ಸ್ಲೋ ಆಗಿ ಸ್ಟಾರ್ಟ್ ಮಾಡ್ಕೊಂತ ನನ್ನ ಆಟನ ಒಂದು ಸರಿ ನಿಂತ್ಕಂತಪ್ಪ ಅಂತಂದರೆ ಯಾವುದೇ ಕಾರಣಕ್ಕೂ ಓಡಾಗಲ್ಲ. ಕುರಿ ನಿಂತ್ಕಂತವಪ್ಪ ಅಂತಂದರೆ ಇದು ಹಂಗೆ ಹೋಗತ್ತಣ್ಣ, ಸ್ಪೀಡಾಗಿ ಹೋಗಿ ಹೊಡಿತೈತಿ.
ಮತ್ತು ಪ್ರೀತಿಸಿದ ಹುಡುಗಿಯರು ಬಿಟ್ಟು ಆಡಾಡ್ಬೋದು, ಕುರಿಗಳನ್ನ ಬಿಟ್ಟು ಇರೋಕ್ಕಾಗಲ್ಲ.
ಸೊ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬಂದಿರೋದು davanagere ನಿಟ್ಟುವಳ್ಳಿಯಲ್ಲಿ. ನಿಮಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ಏನಪ್ಪ ವಿಶೇಷ ನಿಟ್ಟುವಳ್ಳಿಯಲ್ಲಿ ಅಂತಂದರೆ, ಇಲ್ಲೇ ನೋಡ್ತಿರ್ಬೋದು ಹನುಮಾನ್ ಕಾಳಿ ಗ್ರೂಪ್ ನಿಟ್ಟುವಳ್ಳಿ. kuri kaalaga tagaru ಏನು ಭಾಳ ಫೇಮಸ್ ಇದೆ ಇವ್ ಇವಾಗಿನ ಇತ್ತೀಚಿನ ದಿನಗಳಲ್ಲಿ. ಸ್ಪೋರ್ಟಿವ್ ಆಗಿ ತಗೊಂತಿದ್ದಾರೆ ಎಲ್ಲ ನಮ್ಮ, ಅದರಲ್ಲೂ ನಮ್ಮ ದಾವಣಗೆರೆಯಲ್ಲಿ ವಿಶೇಷವಾಗಿದೆ. ಸೊ ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಳಕ್ಕೆ ಬರ್ತಿದ್ದೀನಿ. ಸೊ ಕೊನೆ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಒಂದು ಒಳ್ಳೆಯ ಮಾಹಿತಿಯನ್ನು ಕೊಡ್ತೀನಿ.
ಅಣ್ಣ ನಮಸ್ತೆ, ನಮ್ಮ ಹೆಸರು ರಮೇಶ್ ಅಂತ ಹೇಳ್ಬಿಟ್ಟು, ನಮ್ಮ ಹನುಮಾನ್ ಕಾಳಿ ಗ್ರೂಪ್ ನಿಟ್ಟುವಳ್ಳಿ ಅಂತ ನಮ್ಮ ಗ್ರೂಪ್ ಹೆಸರು. ಇವರೆಲ್ಲ ನಮ್ಮ ಟೀಮ್ನವರು. ಅವ್ರ ಹೆಸರು ಆದೇಶ್ ಅಂತ, ಲೋಕಣ್ಣ, ನಂದೀಶ್ ಅಣ್ಣ, ಅವನು ಬಸವರಾಜ್ ಅಂತ, ನಾಗರಾಜ್. ಇನ್ನೊಬ್ರು ನಮ್ಮ ಕೃಷ್ಣಣ್ಣರಿಲ್ಲ, ಅವರು ಊರಿಗೆ ಹೋಗಿದ್ದಾರೆ, ಅವರೊಬ್ರು ಇಲ್ಲ ಇಲ್ಲಿ. ಅಣ್ಣ ಇದು ನಮ್ಮದು ಹನುಮಾನ್ ಕಾಳಿ ಅಂತ ಹೇಳ್ಬಿಟ್ಟಿದ್ದು ಕುರಿ ಕುರಿ ಫಸ್ಟಿಗೆ ಇದನ್ನೇ ನಾವು ತಗೊಂಡಿದ್ದು, ಇದರಿಂದನೇ ನಮ್ದು ಹನುಮಾನ್ ಕಾಳಿ ಅಂತ ಸ್ಟಾರ್ಟ್ ಆಗಿದ್ದು. ಈ ಕುರಿವೇ ಪ್ರೈಸ್ ಇವೆಲ್ಲ ಏನದವಲ್ಲ ಅದೇ ಕುರಿ ಅವು ಪ್ರೈಸು. ಇದು ಇನ್ನೂ ಮೊನ್ನೆ ಇನ್ನೂ ತಗೊಂಡಿವಣ್ಣ. ನಮ್ಮ ಹತ್ರ ಮೂರು ಕುರಿ ಅದಾವು, ಹೊರಗೆ ಎರಡು ಅದಾವೆ. ಹಂಗೆ ಇದು ಇದು ಒಂದು, ಇದು ಮೊನ್ನೆ ಏನೋ I P L Rudra ಅಂತಂದು ಹೇಳ್ಬಿಟ್ಟು ಅವ್ರ ಹತ್ರ ತಗೊಂಡಿರೋದು ಇದು ಕುರಿ. ನಾವು ಐದು ಲಕ್ಷ ಕೊಟ್ಟು ತಗೊಂಡಿವಿ. ಇದನ್ನು ಎಲ್ಲಿ ಕಣಕ್ಕೆ ಹಾಕಿಲ್ಲ, ಮುಂದಿನ ತಿಂಗಳು ಹಾಕ್ತೀವಣ್ಣ ಇದು.
ಎಷ್ಟು ವರ್ಷ ಆಯ್ತಣ್ಣ ಇದೆಲ್ಲ ನೀವು ಕುರಿ ಇದು ಸ್ಟಾರ್ಟ್ ಮಾಡಿ ಕುರಿ ಎಲ್ಲ ಆಡ್ಸೋದೆಲ್ಲ ಇದು ಮಾಡ್ತಾರೆ?
ಅಣ್ಣ ಒಂದು ಒಂದು ಇಪ್ಪತ್ತು ವರ್ಷ ಆಯ್ತಣ್ಣ ನಮ್ಮದು ಎಲ್ಲ ಇಲ್ಲಿ ಟೀಮು ಹಿಂಗೆ ಕುರಿ ಕೆಳಗೆ ಆಡ್ಸಕತ್ತೆ ಒಂದು ಇಪ್ಪತ್ತು ವರ್ಷ ಆಯ್ತು ನಾವು.
ಹ್ಞೂ ಇದು ಹನುಮಾನ್ ಕಾಳಿ ಅಂತ. ಈ ಕುರಿ ನಮ್ಮ ಹತ್ರ ಹಾಕಿದ ಫಸ್ಟ್ನೇ ಕಣ ಇದು ಹೊಳಲ್ಕೆರೆ ಕಣದಲ್ಲೇ ಪ್ರಥಮ ಸ್ಥಾನ ಮಾಡುತ್ತೆ. ಇದಾಗಿ ಮೇಲೆ ನೆಕ್ಸ್ಟು ಚಳಿಗೇರಿ ಕಣ, ಇದು ಗದಿ ಒಂದು ಹೊಡೆದಿದೆ.
ಅವೆರಡು ಉಂಗುರ ಬಿಟ್ಟು ಕೈಗಿರೋ.
ಇದಾಗಿ ಮೇಲೆ ಇದು ರಾಣೆಬೆನ್ನೂರಲ್ಲಿ ಹೊಡೆದಿದೆ. ಇದು ಒಂದು ಹರಿಹರದಲ್ಲಿ ಒಂದು ತರ್ಡ್ ಆಗಿದೆ. ಹಾಂ, ಆಮೇಲೆ ಇನ್ನೊಂದು ಅಣಿಚುಕ್ಕಿ ಅಂತ ಇತ್ತು, ಅದಡಿದು ಕೋಡು ಸ್ವಲ್ಪ ಡ್ಯಾಮೇಜ್ ಆಗಿ ಕುರಿ ನಾವು ಕೊಟ್ವಿ. ಅದು ಒಂದು ಇಲ್ಲಿ ಎಂಟಲ್ಲ ಒಂದು ಫಸ್ಟ್ ಮಾಡಿದೆ.
ಕಣನೇ ಫಸ್ಟ್ ಅದ
ಅದು ಹಾಕಿದ್ದು ಫಸ್ಟೇ ಕಣ ಒಂದೇ ಹಾಕಿದ್ದು, ಫಸ್ಟ್ ಆಯ್ತು ಅಲ್ಲೇ ಕೋಡ್ ಡ್ಯಾಮೇಜ್ ಆಗ್ಬಿಡ್ತು ಕುರಿ. ಇನ್ನೊಂದು ಅದು ಫ್ರಿಜ್ ಮನೇಲಿದೆ, ಅದು ಅದು ಆ ಕುರಿ ಹೊಡೆದಿದೆ, ಹೊಡೆದಿದೆ ಫ್ರಿಜ್ ಹೊಡೆದಿದೆ.
ಫ್ರಿಜ್ ಹೊಡೋದೈತಿ, ಒಂದು ಕುರಿ ಫ್ರಿಜ್ ಹೊಡೋದೈತಿ, ಒಂದೆರಡು ಟಿ ವಿ ಹೊಡೆದವೆ,
ಎರಡು ಟಿ ವಿ ಹೊಡೆದೆವು, ಟಿ ವಿ ಅಲ್ಲಿ ಹೊಲದಲ್ಲಿದೆ ಫಾರ್ಮಲ್ಲಿದೆ.
ಒಂದು ಹೊಲ್ದಾಗ ಗೋಡಂಬಿಗೆ ಹಾಕಿದ್ದೇವೆ.
ಹ್ಞೂ
ಹಾಂ, ಒಂದು
ಫಸ್ಟ್ ಕುರಿ ತಗೊಂಬೇಕಂತ ನಿಮ್ಗೆ ಹೆಂಗ್ ಅನಿಸ್ತು? ಈ ಕುರಿ ಹುಚ್ಚೆಲ್ಲ ಹೆಂಗ್ ಬಂತು ನಿಮ್ಗೆ ಅಂತ?
ಕುರಿ ಹುಚ್ಚಂದ್ರೆ ಒಂದು ಹಬ್ಬ ಇತ್ತು, ಹಬ್ಬಕ್ಕಂತ ಕುರಿ ತಗೊಂಬಂದಿದ್ವಾ. ಹಾಗೆ ಅಲ್ಲಿ ಬಿಡ್ತಾ ಬಿಡ್ತಾ ಅದು ಕುರಿ ಚೆನ್ನಾಗಿ ಆಡೋದು ನೋಡಿ ಹಿಂಗೆ ಯಾರೋ ಗೊತ್ತಿರೋರು ಹಿಂಗೆ ಕಣಕ್ಕೆ ಹಾಕಿರ ಅಂತ ಹೇಳಿದರು. ಅದು ನಂಗೆ ಟೂರ್ನಿಮೆಂಟಿಗೆ ಹಾಕಿದ್ವಾ, ಚೆನ್ನಾಗಿ ಆಡ್ತು. ಅಲ್ಲಿದ್ದ ಕುರಿ ಸಾಕ್ಬೇಕು ಅನ್ನೋದು ಭಾಳ ಇಂಟ್ರೆಸ್ಟ್ ಬಂತು. ಅವಾಗಿಂದ ಕುರಿಗಳು ತರೋದು ಆಡ್ಸೋದು ಮಾಡ್ಕೊಂತ ಬಂದ್ವಿ.
ಸರ್, ಇದೇನು ನೀವು ಕ್ರೇಜಿಗೆ ಸಾಕಿದ್ರೆ ಇದರಿಂದ ಏನಾದ್ರು ನಿಮಗೆ ಆದಾಯ ಏನಾದ್ರು ಬರುತ್ತಾ?
ಕ್ರೇಜಿಗೆ ಸರ್ ಸಾಕಿರೋದು. ಆದಾಯ ಐತೆ, ಅಂದರೆ ಖರ್ಚೇ ಜಾಸ್ತಿ ಐತೆ.
ಹೌದಾ?
ಅದರಿಂದ ಏನು ಬರ್ತದಲ್ಲ ದುಡ್ಡು, ನಾವಿನ್ನೂ ಜಾಸ್ತಿನೇ ಖರ್ಚು ಮಾಡಿರ್ತೀವಿ. ಏನೋ ಒಂದು ಹೆಸರಿಗೆ ಕ್ರೇಜಿಗೆ ನಮ್ದೇನೋ ಒಂದು.
ಇದು ಡೈಲಿ ರೊಟೀನ್ ಏನಿದೆ ಕುರಿದು? ಬೆಳಿಗ್ಗೆಯಿಂದ ಸಂಜೆವರೆಗೆ ಏನೇನು ಫುಡ್ ಹಾಕ್ತೀರಾ?
ಬೆಳಗ್ಗೆ ವಾಕ್ ಮಾಡಿಸ್ತಾರೆ, ವಾಕ್ ಮಾಡಿಸ್ಕೊಂಬಂದು ಒಂದು ಲೀಟ್ರ್ ಹಾಲು ಹಾಕಿ ಬಿಡ್ತಾರೆ. ಮತ್ತು ಸೀದಾ ಸಾಯಂಕಾಲನೇ ಹುಲ್ಲು ಕಾಳು ಮೇಯಿಸ್ತಾರೆ. ಬೇಕಾದ್ರೆ ಕುರಿ ಸ್ಟ್ರೆಂತ್ ಇರಬೇಕು, ಅದಕ್ಕೋಸ್ಕರ ಸ್ವಲ್ಪ ಹಾಲು ಮಟ್ಟಿ ಫಿಟ್ನೆಸ್ಸಿಗೆ ಹಾಕ್ತೀವಿ. ಗೋಧಿ, ಹುರುಳಿ, ಕಡಲೆಕಾಳು ಸ್ವಲ್ಪ ಪೌಷ್ಟಿಕಾಂಶ ಇರಲಿ ಅಂತ ಆ ಫುಡ್ ಹಾಕ್ತೀವಿ. ಕುರಿ ಅದ್ರ ಜೊತೆಗೆ ಅಡ್ಡಾಡಿಸ್ತೀವಲ್ಲ, ಅದು ಮೇನು. ಕುರಿ ಸುಸ್ತಾಗಲ್ಲ, ಕುರಿ ಚೆನ್ನಾಗಿ ಆಡುತ್ತೆ, ಅದೊಂದು ಮಾಡ್ತೀವಿ. ಹಾಗೆ ಆಡಿಸ್ಕೊಂತ ಬರ್ತದೆ ಮಾಡ್ತೀವಿ.
ಇದುವರೆಗೆ ಎಷ್ಟು ಪ್ರೈಸ್ ಗೆದ್ದಿದೆ ಇದು ಈ ಕುರಿ?
ಈ ಕುರಿ ನಮ್ಮ ಹತ್ರ ಬಂದು ಈಗ ಒಂದು ತಿಂಗಳಾಯ್ತು, ಒಂದು ತಿಂಗಳು ಇಪ್ಪತ್ತು ದಿನ ಆಗಿದೆ.
ಒಂದು ಇಪ್ಪತ್ತು ದಿನ ಆಯಿತು
ಆ ಕುರಿನ ಆಡಿಸಿಲ್ಲ. ಈ ಕುರಿ ನಮ್ಮ ಹತ್ರ ಒಂದು ಐದಾರು ಕಣ ಆಗಿದೆ. ಅಲ್ಲಿವರೆಗೂ ನಾವು ಬೇರೆ ಬೇರೆ ಹೆಸರು ಬಳಸ್ತಿದ್ವಿ. ಹನುಮಾನ್ ಕಾಳಿ ಅಂತ ನಮ್ಗೆ ಹೆಸರಿದ್ದಿಲ್ಲ. ಆ ಕುರಿ ದುರ್ಗದ ಹತ್ರ ಒಂದು ಎರಡು ಕಿಲೋಮೀಟ್ರ್ ಹಳ್ಳಿದು, ಅದ್ರ ಕುರಿ ಹೆಸರು ಹನುಮಾನ್ ಕಾಳಿ ಅಂತ. ನಾವು ತರಕರನೇ ಕುರಿ ಹನುಮಾನ್ ಕಾಳಿ ಅಂತ ನಾವು ಅದೇ ಹೆಸರು ಕಂಟಿನ್ಯೂ ಮಾಡ್ಕೊಂತ ನಮ್ದು ಅದು ಈಗ ಆ ಕುರಿಯಿಂದನೇ ಹನುಮಾನ್ ಕಾಳಿ ಗ್ರೂಪ್ ಅಂತ ಹೆಸರು ಬಂದಿದೆ. ಅದು ಒಂದು ಐದಾರು ಕಣ ಆಗಿದೆ ನಮ್ಮ ಹತ್ರ. ಅದು ಒಂದು ಲಕ್ಷದ ಎಪ್ಪತ್ತು ಸಾವಿರ ಕೊಟ್ಟು ತಗೊಂಬಂದಿದ್ವಿ. ಸ್ವಲ್ಪ ಕಾಲು ಫ್ರ್ಯಾಕ್ಚರ್ ಆಗಿ ಕುರಿ ಹಾಳಾಗ್ತದು, ಚೆನ್ನಾಗಿ ಆಡತ್ತೆ ಕುರಿ. ಅದಾದ್ಮೇಲೆ ಇನ್ನೊಂದಲ್ಲಿ ಹೊರಗಿದೆ ಬಲ್ಲ, ಅದು ಕಣ ಆಗಿದೆ. ಅದು ಇನ್ನೊಂದು ಒಂದು ಸೆಮಿಫೈನಲ್ ಮಟ್ಟ ಆಡಿದೆ, ಇನ್ನು ಕಣ ಆಗಿಲ್ಲ. ಇದು ಈಗ ಹಾಕ್ತೀನಿ ನೆಕ್ಸ್ಟು.
ಹನುಮಾನ್ ಕಾಳಿ ಫ ಭಾಳ ದೊಡ್ಡ ಕಣ ಆಡಿರೋದಂದ್ರೆ ಯಾವುದು?
ಇದು ಹೊಳಲ್ಕೆರೆ ಕಣದಲ್ಲಿ ಆಡಿದೆ.
ಹೊಳಲ್ಕೆರೆ ಕಣ.
ಎಷ್ಟು ಆಡಿದೆ ಈಗ?
ಒಂದು ಎಂಬತ್ತು ಸಾವಿರ ಪ್ರೈಸ್ ಇತ್ತು.
ಎಂಬತ್ತಾರು ಸಾವಿರ ಇಟ್ ಇಟ್ಟಿದ್ರಣ್ಣ ಅಲ್ಲಿ ಪ್ರೈಸ್ ಇತ್ತು.
ಫಸ್ಟು ಸೆಕೆಂಡು ಫಸ್ಟು ಸೆಕೆಂಡ್ ಆಗಿರೋದು ನಮ್ಮರ್ದೇ ಮರಿ, ಫೈನಲ್ ಬಿಟ್ಟಿಲ್ಲ. ಎರಡು ನಮ್ಮ ವಿಶ್ವಾಸದಾಗೆ ಹಂಗೆ ಇಬ್ಬರು ಸೇರಿ ಹಿಡ್ಕೊಂಡ್ವಿ. ಈಗ ಕುರಿ ಫೀಲ್ಡ್ ಹೆಂಗಾಗ್ಬಿಡತ್ತಂದ್ರೆ ಈಗ ವೈಷಮ್ಯ ಮಾಡಕ್ಕೆ ದ್ವೇಷ. ಈಗ ನನ್ನ ಕುರಿ ಹೊಡಿತು, ಅವ್ರ ಕುರಿ ಸೋಲ್ತು, ಅದೇನಿಲ್ಲ. ಕುರಿ ಎಷ್ಟು ಲಕ್ಷ ತಂದ್ರೆ ಒಂದಲ್ಲ ಒಂದಿನ ಓಡ್ಬೇಕು, ಏನು ವಿಶ್ವಾಸ ಚೆನ್ನಾಗಿರ್ಬೇಕು. ಏನಂದ್ರೆ ಕುರಿ ನಂದಾರ ಗೆಲ್ಲಿ ಯಾರಾರ ಗೆಲ್ಲಿ, ಅದು ಬಾಯಿಲ್ದವು. ನಾವೇನೋ ವಿಶ್ವಾಸ ಕಟ್ಕೊಂಡು ಸಾಕಿವಿ, ಅದು ಗೆಲ್ಲಿ ಸೋಲೆ, ಯಾರು ವೈಷಮ್ಯ ಮಾಡಬಾರ್ದು. ಇವತ್ತು ನಮ್ದು ಗೆದ್ರೆ ನಾಳೆ ನಮ್ದು ಓಡ್ತತ ಅನ್ನೋದು ನಮ್ಮ ತಲೆಗಿರ್ಬೇಕು. ನಮ್ಮದೇ ಗೆಲ್ತತ ಅನ್ನೋದಿದ್ರೆ ಅದು ಅಲ್ಲ. ಏನು ವಿಶ್ವಾಸ ಕಾಡ್ಸಿ ಅಂತ ಖುಷಿಗೆ ಏನು ಕ್ರೇಜ್ ಐತಲ್ಲ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳ್ತೀನಿ.
ದಿನಕ್ಕೆ ಎಷ್ಟು ಖರ್ಚು ಬೀಳುತ್ತೆ? ತಿಂಗಳಿಗೆ ಎಷ್ಟು?
ದಿನಕ್ಕೊಂದು ಒಂದು ಕುರಿ ಮುನ್ನೂರಿಂದ ನಾನ್ನೂರು ರೂಪಾಯಿ ಖರ್ಚು ಬರ್ತೈತೆ ಒಂದು ಕುರಿ, ಒಂದು ಪರ್ ಡೇ, ಒನ್ ಪರ್ ಡೇ.
ಒಂದು ಹೊತ್ತಿಗೆ ಪರ್ ಡೇನಾ ಒಂದು ಹೊತ್ತಿಗೆ? Per day.
ಹ್ಞೂ, ಒಂದು ಕುರಿಗೆ
ತಿಂಗಳಿಗಾದರೆ ನಿಮಗೆ ಟೋಟಲ್ ಖರ್ಚು ಎಷ್ಟು?
ನಮ್ಮದು ಒಂದು ಮೂರು ಕುರಿಯಿಂದ ಒಂದು ಹನ್ನೆರಡು ಹದಿಮೂರು ಸಾವಿರ ಖರ್ಚು ಬರ್ತೈತೆ.
ಖರ್ಚೇ ಅಷ್ಟು ಬರುತ್ತೆ.
ಹ್ಞೂ, ಎಷ್ಟು ಬರುತ್ತೆ.
ಮತ್ತು ನೀವು ಅದು ಹೆಂಗೆ ಗೇನ್ ಮತ್ತು ಗೇನ್ ಹೆಂಗೆ ಮಾಡ್ಕೊತೀರಾ?
ನಮ್ಮದು ಈಗ ಹೊಲ ವ್ಯವಸಾಯ ಇದೆ, ಫೈನಾನ್ಸ್ ಮಾಡ್ತೀವಿ. ನಮ್ಮ ಮಾವರು ನಾನು ಸೇರಿ ಮೇಂಟೈನ್ ಮಾಡ್ಕೊಂತ ಹೋಗ್ತದೆ. ಅದೇ ಹೊಳಲ್ಕೆರೆಗೆ ಫೈನಲ್ಗೆ ನಮ್ಮ ಅಣ್ಣಾರದೇ ಬಿದ್ದಿತ್ತು. ಹೋದ ಕುರಿ ನಾವು ಹಾಕಿದ್ವಿ, ಅಣ್ಣಾರು ಹಾಕಲ್ಲ ಅಂದು ಏನೋ ಒಂದು ಹಾಕ್ಕೊಂಬಂದರು, ಹೇಳಿದರು ನಮ್ಮ ಕುರಿ ಯಾವಾಗ ಬಿದ್ದರೆ ಹಿಡ್ಕೊಂತೀವಂತ. ಸದ್ಯ ಅದೃಷ್ಟ ನಮ್ಮದು ಚೆನ್ನಾಗಿತ್ತು, ಅಣ್ಣರದು ಚೆನ್ನಾಗಿತ್ತು. ಫೈನಲ್ ಮಟ್ಟ ಎಲ್ಲಿ ಕೊಡಲಿಲ್ಲ. ಫೈನಲಲ್ಲಿ ಕೊಡುತ್ತಾ ಅಣ್ಣಾರು ಒಂದೇ ಮಾತಿಗೆ ನಿಮ್ಮದೇ ಫಸ್ಟ್ ಮಾಡ್ಕೊಳ್ರೆ, ನಮ್ಮ ಸೆಕೆಂಡ್ ಮಾಡ್ಕೊಂತೀನಿ ಅಂತೇಳಿ ಇವ್ರದ್ದು ಹೆಸರಂತ ಮರಿ, ಛತ್ರಪತಿ ಸುಲ್ತಾನ್ ಅಂತ ಫುಲ್ ಫೇಮಸ್ ಮರಿ. ಆ ಕುರಿಯರ ನಮಗೆ ಅವತ್ತು ಫಸ್ಟ್ ಮಾಡ್ಕೊಡೋಕೆ ಅವಕಾಶ ಮಾಡಿಕೊಟ್ರು, ಎಲ್ಲಿ ಬಿಟ್ಕೊಟ್ಟಿಲ್ಲ.
ಫ್ರೆಂಡ್ಶಿಪ್ ಎಲ್ಲ ಬಿಟ್ಕೊಟ್ಟಿಲ್ಲ
ಅವರು ಕಣದವರು ಏನೋ ಕುರಿ ಡಿಕ್ಲೇರ್ ಆಗೋ ಮಟ್ಟ ಬಿಡ್ಬೇಕಂದ್ರು. ಅಣ್ಣವ್ರು ಒಂದು ಮಾತು ಹೇಳಿದ್ರು, ನಮಗೆ ದುಡ್ಡು ಬೇಡ ಏನೋ ಬೇಡ, ಕುರಿ ಹಾಕೊಂಡು ಕೀವು ಅಂತ ಹೇಳಿದ್ರು. ಹಂಗಾಗಿ ಕಣದವ್ರು ಒಂದು ಹೊಡ್ತಾ ಬಿಟ್ಟು ತಗೊಂಡು ಹೋಗಿರಂದ್ರೆ ಅಷ್ಟೇ ಮಾಡಿ ಫಸ್ಟ್ ಸೆಕೆಂಡ್ ಹಂಚ್ಕೊಂಡ್ವಿ.
ನೀವೇ ಫಸ್ಟ್ ಸೆಕೆಂಡ್ ಮಾಡಿ.
ಅವರು ಡಿಕ್ಲೇರ್ ಆಗೋ ಮಟ್ಟ ಬಿಡ್ರಿ ಅಂತ, ನಾವು ದುಡ್ಡೇ ಬೇಡ ಅಂತ ಅಣ್ಣರು ದುಡ್ಡಿಗೆ ಬೆಲೆ ಕೊಡಲಿಲ್ಲ, ನಾವು ಕೊಡಲಿಲ್ಲ, ಮತ್ತು ಕಮಿಟರ ನೀವು ಮಾಡ್ಕೊಂಡು ಹೋಗ್ರಿ ಅಂತ ಬಿಟ್ಕೊಟ್ರು.
ಕುರಿ ಹೆಲ್ತ್ ಬಗ್ಗೆ ಹೆಂಗೆ ಮೇಂಟೈನ್ ಮಾಡ್ತಾರೆ? ರೋಗಗಳು ಯಾವ್ಯಾವು, ನೀವೆಂತ
ಅದೇ ಬಂದರೆ ಕಾಲು ಬಾಯಿ ಜ್ವರ, ನೀಲು ಬಾಯಿ ಜ್ವರ ಕುರಿ ಮೇನು. ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗೋದೇ ಕುರಿಗೆ ಅದರಿಂದ. ಅವಾಗ ಏನೋ ಅಡ್ವಾನ್ಸ್ ವ್ಯಾಕ್ಸಿನ್ ಮಾಡಿಸ್ಕೊಂಡು ಸ್ವಲ್ಪ ಕುರಿ ಅಬ್ಸರ್ವ್ ಮಾಡ್ತಾ ಇರಬೇಕು. ಅದು ಮೇಸರಿಗೆ ಗೊತ್ತಾಗ್ತಾ ಇರ್ತದೆ ಕುರಿ ಆರಾಮೈತೋ ಇಲ್ಲ ಅಂತ. ಅವಾಗ ಸ್ವಲ್ಪ ಟ್ರೀಟ್ಮೆಂಟ್ ಕೊಡ್ಕೊಂತಿದ್ರೆ ಕುರಿಗಳು ಚೆನ್ನಾಗಿರುತ್ತೆ.
ನೀವು ಕುರಿ ಜ್ವರ ಬಂದಾಗ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಜ್ವರ ಬರೋದು?
ಅದೇ ಮೇಯೋದಿಲ್ಲ ಅವಾಗ ಕುರಿ ಸೈಲೆಂಟ್ ಇರುತ್ತೆ, ಗೂಟು ಕೊಡಲ್ಲ. ಅವ್ರಿಗೆ ಮೇಸರಿಗೆಲ್ಲ ಅಬ್ಸರ್ವ್ ಆಗ್ಬಿಡುತ್ತೆ ಕುರಿ ಯಾಕೆ ಆರಾಮಿಲ್ಲ ಅಂತ. ಅದ್ರ ಮೇಲೆ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ.
ಅಣ್ಣ ಇದು ಸುನಿಲ್ ಅಣ್ಣ ಅಂತ ಐತಿಲ್ಲ davanagere, ಅವಣ್ಣನ ಹತ್ರಕ್ಕೆ ಕುರಿ ತಗೊಂಡಿದ್ದು ನಾವು ಐದು ಲಕ್ಷ ಕೊಟ್ಟು. ಅವಣ್ಣ ಒಂದು ತಿಂಗಳ ಹಿಂದೆ ತಗೊಂಬಂದಿತ್ತು ಅಷ್ಟೇ ಕುರಿನಿದು. ಒಂದು ಹದಿನೈದು ದಿವಸದಾಗ ಎರಡು ಕಣ ಹಾಕಿತ್ತಣ್ಣ, ಎರಡು ಕಣನೂ ಫಸ್ಟ್ ಆಗಿತ್ತು. ನಾವು ಹಾಕಿದ ಕಣದಾಗೆ ಫಸ್ಟ್ ಆಗಿತ್ತಿದ್ದು. ಆ ಕಣದಲ್ಲಿ ಒಂದು ಇನ್ನೂರು ಹೊಡ್ತ ಆಡೈತಣ್ಣ ಕುರಿದು. ಇನ್ನೂರು ಹೊಡ್ತ ಆಡಿ ಕಣ ಆಗೈತಣ್ಣ. ಎಲ್ಲ ಪ್ರತಿಯೊಂದು ಮರಿಗೂ ಹಂಗೆ ಆಡ್ಕೊಂತಾನೆ ಬಂದೈತೆ. ಐವತ್ತು ಹೊಡ್ತ ಅರವತ್ತು ಹೊಡ್ತ ಆಡ್ಕೊಂತಾನೆ ಕಣ ಆಯ್ತಿದು. ನಾವು ಅಲ್ಲಿ ನೋಡಿ ಇಷ್ಟಪಟ್ಟು ಕುರಿ ತಗೋಬೇಕಂತಂದೆ ಮನಸ್ಸು ಮಾಡ್ಕೊಂಡು ಹೋಗಿ ಅಣ್ಣರಿಗೆ ಹೋಗಿ ಕುರಿ ಕೇಳಿದ್ವಣ್ಣ. ಅಣ್ಣರು ನಮ್ಮ ಪ್ರೀತಿ ವಿಶ್ವಾಸಕ್ಕೆ ಕುರಿ ಕೊಟ್ರಣ್ಣ ಇದನ್ನ ಕುರಿನ. ಈಗ ನಾವು ತಗೊಂಬಂದು ಒಂದು ಇಪ್ಪತ್ತು ದಿವಸ ಆಗೈತಣ್ಣ ಕುರಿನ. ಮುಂದಿನ ತಿಂಗಳು ಕಣಕ್ಕೆ ಹಾಕ್ಬೇಕಂತ ಅನ್ಕೊಂಡಿವಣ್ಣ ನಾವು. ಅಣ್ಣ ಈ ಕುರಿ ಮಗನಾಳಗಿತ್ತಣ್ಣ ಇದು. ಇದು ಪುನಿ ಅಂತಂದು ಹೇಳ್ಬಿಟ್ಟು ಅಣಿಜಿ ಪುನಿ ಅಂತ ಅವ್ರು ನಮಗೆ ಕುರಿ ಕೊಡಿಸಿದ್ದು. ಇದು ಒಂದೂವರೆ ಲಕ್ಷ ಕೊಟ್ಟು ತಗೊಂಡಿವಣ್ಣ ಕುರಿನ ಇದನ್ನು. ಹೆಚ್ಚು ಕಮ್ಮಿ ಈಗ ಒಂದು ಒಂದು ಏಳು ತಿಂಗಳಾತಣ್ಣ ಕುರಿ ತಗೊಂಡು ನಾವು. ಹಾಕಿದ ಕಣನೇ ಇದನ್ನು ಫಸ್ಟ್ ಆತ. ಅಲ್ಲಿ ರಾಣೆಬೆನ್ನೂರಾಗ ಕಣ ಹಾಕಿ ಕಣಕ್ಕೆ ಹಾಕಿದ್ವಣ್ಣ, ಅಲ್ಲಿ ಕಣ ಆಗೈತಿದು. ಇದೇ ಫ್ರಿಜ್ ಹೊಡೆದಿರೋದು ಕುರಿ. ಅದಾಗಿ ಮೇಲೆ ಒಂದು ಕಣ ಹಾಕಿದ್ವಿ, ಸ್ವಲ್ಪ ಸರಿಯಾಗಿ ಆಡಲಿಲ್ಲ. ಇದನ್ನು ಮುಂದಿನ ತಿಂಗಳು ಹಾಕ್ಬೇಕಂತ ಅನ್ಕೊಂಡಿವಣ್ಣ ಕುರಿನ. ಇದು ಒಳ್ಳೆ ಕುರಿ ಅಣ್ಣ. ಇದನ್ನು ಇದನ್ನು ಹನುಮಾನ್ ಕಾಳಿನೇ ಅಣ್ಣ.
ಇದ್ರ ಹೆಸರು
ನಾವೆಲ್ಲ ನಮ್ಮ ಎಲ್ಲವಕ್ಕೂ ಹನುಮಾನ್ ಕಾಳಿ ಅಂತಲೇ ಬರ್ಸೋದು. ಮಂಡಕ್ಕಿ ಬಟ್ಟಾಗಿತ್ತಣ್ಣ ಇದು ಕುರಿ, ಮಂಡಕ್ಕಿ ಬಟ್ಟಾಗಿತ್ತು. ನಮ್ಮ ಸಲ್ಮಾನ್ ಅಂತ ಹೇಳ್ಬಿಟ್ಟು ಅವನು ನಮ್ಮ ಜೊತೆಗೆ ಕುರಿ ಬಿಡ್ತಾನೆ ಹುಡುಗ, ಅವನೇ ನಮಗೆ ಕುರಿ ಕೊಡಿಸಿದ್ದು. ನೋಡೋಕೆ ಸಣ್ಣ ಸೈಜ್ ಇರ್ಬೋದಣ್ಣ, ಬರೋಬ್ಬರಿ ಮೀಟ್ರ್ ಐತಿ ಇದು ಕುರಿಗೆ. ಸಿಟ್ಟು ಹಂಗೆ ಐತಣ್ಣ ಕುರಿಗೆ ಮಾತ್ರ, ಯಾರನ್ನೂ ಮುಟ್ಟಿಸ್ಕೇನಲ್ಲ, ಹತ್ರ ಬಿಟ್ಕಾನಲ್ಲ. ಒಳ್ಳೆ ಕುರಿನೇ ಇದನ್ನು. ಹಾಕಿದ ಕಣ ಎಲ್ಲ ಒಂದು ಮೂರು ನೂರು ಮೂರು ರೌಂಡು ನಾಲ್ಕು ರೌಂಡು ಆಡ್ಕೊಂತಾನೆ ಬರ್ತೈತಣ್ಣ. ಒಳ್ಳೆ ಕುರಿ ಅಣ್ಣ ಇದನ್ನು.
ಇದುವರೆಗೆ ಎಷ್ಟು ಎಷ್ಟು ಕಣ ಆಡಕ್ಕೆ
ಅಣ್ಣ ಇದನ್ನು ಒಂದು ನಾವು ಈಗ ತಗೊಂಬಂದು ಒಂದು ಮೂರು ಕಣ ಹಾಕಿವಣ್ಣ, ಮೂರು ಕಣನೂ ಒಂದು ಮೂರು ರೌಂಡು ನಾಲ್ಕು ರೌಂಡ್ ಆಡ್ಕೊಂತ ಬಂದತ್ತಣ್ಣ ಇದು. ಇದನ್ನು ಅಣ್ಣ ಇದನ್ನು ಒಂದು ಲಕ್ಷ ಕೊಟ್ಟು ತಗೊಂಬಂದಿದ್ವಣ್ಣ ಇದನ್ನು.
ಎಷ್ಟಕ್ಕೆ ತಂದಿದ್ರಿ ಇದು?
ಇದು ಒಂದು ಲಕ್ಷ ಕೊಟ್ಟು ತಂದಿದ್ದು ಇದು.
ಈಗ ನೆಕ್ಸ್ಟ್ ನೀವು ಕೊಡೋ ಪ್ಲಾನ್ ಏನಾದ್ರು ಇದೆ ಮಾರೋದು?
ಅದೇ ಕೇಳಿದ್ರಣ್ಣ ಒಂದು ಇಪ್ಪತ್ತರ ಮಟ್ಟ ಕೇಳಿದ್ರು, ನಾವು ಕುರಿ ಕೊಟ್ಟಿಲ್ಲ ಅಣ್ಣ. ಒಂದು ಇಪ್ಪತ್ತರ ಮಟ್ಟ ಮೊನ್ನೆ ಒಂದು ನಾಲ್ಕು ರೌಂಡ್ ಆಡಿದಾಗ ಬಂದು ಕೇಳಿದ್ರು, ಒಂದು ಇಪ್ಪತ್ತು ಕೊಡ್ತೀವಿ ಕೊಡ್ರಣ ಅಂತಂತಂದು ನಾವು ಕುರಿ ಕೊಟ್ಟಿಲ್ಲ ಅಣ್ಣ ಇದನ್ನು.
ನಿಮ್ಮ ಎಕ್ಸ್ಪೆಕ್ಟೇಷನ್ ಎಷ್ಟಿದೆ, ಎಷ್ಟು
ನಾವು ಅದೇ ಒಂದೂವರೆ ಬಂದರೆ ಕೊಡೋಣ ಅಂತ ಅನ್ಕೊಂಡಿವಣ್ಣ ನಾವು ಕುರಿನ.
ಆ ಕುರಿಗೆ?
ಅದನ್ನೇನು ಕೊಡಲ್ಲ ಅಣ್ಣ ಅದನ್ನು. ಈ ಕುರಿ ಅಣ್ಣ, ಈ ಕುರಿ ಫಸ್ಟಿಗೆ ನಮ್ಮ ಹತ್ರ ಬಂದು ಅವತ್ತಿನ ದಿವಸನೇ ತಗೊಂಡಿದ್ವಿ ಅಣ್ಣ ಕುರಿನ. ಒಂದೂವರೆ ಲಕ್ಷ ಕೊಟ್ಟು ತಗೊಂಡಿದ್ವಿ. ಅವತ್ತಿನ ದಿವಸನೇ ನಮಗೆಲ್ಲ ಒಂದು ಎಂಬತ್ತು ಕೊಡ್ತೀವಿ ಕೊಡ್ರಿ ಅಂತಂತಂದು ಕೇಳಿದ್ರು. ಒಳ್ಳೆ ಕುರಿ ಕೊಡ್ರಿ ನಮಗೆ ಬೇಕು, ಒಂದು ಎಂಬತ್ತು ಕೊಡ್ತೀವಿ ಅಂತಂದ್ರು. ನಾವು ಇರಲಿ, ನಾವು ಇಷ್ಟಪಟ್ಟು ತಗೊಂಬಂದೀವಿ ಅಂತಂತಂದು ಹೇಳಿ ಬಿಟ್ಕೊಂಡ್ವಿ. ಅದು ಕಣ ಆಗಿ ಮೇಲೆ ಮೂರು ಲಕ್ಷದವರೆಗೂ ಕೇಳಿದ್ರಣ್ಣ ಕುರಿನ, ಕೊಟ್ಟಿಲ್ಲ ನಾವು ಇದನ್ನು.
ಎಷ್ಟಕ್ಕೆ ಬಂದರೆ ಕೊಡ್ಬೋದು.
ಇಲ್ಲ ಅಣ್ಣ, ನಾವು ಮೂರು ಲಕ್ಷದವರೆಗೆ ಕೇಳಿದ್ರು ಕೊಟ್ಟಿಲ್ಲ. ನಾವು ಇರಲಿ, ನಮ್ಮ ಜ ನಮ್ಮ ಹತ್ರನೇ ಇರಲಿ, ನಾವು ಕಣ ಮಾಡ್ಕೊಳಣ ಇರಲಿ ಅಂತ ಕಾಯ್ತಾ ಇದೀವಣ್ಣ ನಾವು.
ಅದೃಷ್ಟ.
ಕುರಿಗೆ ಫಿಟ್ನೆಸ್ಸಿಗೋಸ್ಕರ ಏನು ಮಾಡಿಸ್ತೀರಿ ಇವಾಗ ಅಂತ?
ಅಣ್ಣ ಫಿಟ್ನೆಸ್ಸಿಗೆ ಅಣ್ಣ ಬೆಳಿಗ್ಗೆ ನಾವು ಡೈಲಿ ವಾಕ್ ಮಾಡಿಸ್ತೀವಣ್ಣ.
ಹ್ಞೂ
ಅಂದರೆ ಈಗ ನಿಂತ್ಕೊಂಡು ಆಡೋ ಕುರಿಗಳಿಗೆಲ್ಲ ವಾಕ್ ಮಾಡಿಸ್ತೀವಿ.
ಹ್ಞೂ
ಈಗ ಏನು ಸ್ಪೀಡಾಗಿ ಬಂದು ಆಡ್ತಾವಲ್ಲ ಅವಕ್ಕೆಲ್ಲ ರನ್ ಮಾಡಿಸ್ತೀವಣ್ಣ ನಾವು.
ಹ್ಞೂ
ಡೈಲಿ ರನ್ ಮಾಡಿಸ್ತೀವಿ. ಡೈಲಿ ಒಂದು ಮೂರು ಕಿಲೋಮೀಟ್ರ್ ರನ್ ಮಾಡಿಸ್ತೀವಿ. ಇವಾದರೆ ಒಂದು ಐದು ಕಿಲೋಮೀಟ್ರ್ ವಾಕ್ ಮಾಡಿಸ್ತೀವಣ್ಣ ಇವನ್ನ ನಿಂತ್ಕೊಂಡು ಆಡೋವನ್ನಾದರೆ.
ಹ್ಞೂ
ಆಮೇಲೆ ಚಾನಲಿಗೆ ಹಾಕ್ತೀವಣ್ಣ ವಾರಕ್ಕೊಂದ್ಸರಿ. ಚಾನಲಾಗ ನೀರಿತ್ತಪ್ಪ ಅಂತಂತಂದ್ರೆ ವಾರಕ್ಕೊಂದ್ಸರಿ ಚಾನಲಿಗೆ ಹಾಕ್ತೀವಿ. ಆಮೇಲೆ ಇಲ್ಲೇ ನಿಲ್ಸ್ಕೊಂಡು ಕ್ಲೀನಾಗಿ ಮೈಯೆಲ್ಲ ತಿಕ್ಕೊಂಡು ಮಸಾಜ್ ಮಾಡ್ತೀವಿ. ಅದೇ ಅಣ್ಣ ಗೋಧಿ, ಉಳ್ಳಿ, ಕಡ್ಲಿ, ಅದೇ ಸ್ಟ್ರೆಂತಿಗೋಸ್ಕರ ಅವನ್ನೇ ಹಾಕೋದು ನಾವು, ಅವನ್ನೇ ಹಾಕೋದು.
ಹಾಂ, ಸ್ಟ್ರೆಂತಿಗೋಸ್ಕರ ಈಗ ಅವನ್ನೇ ಹಾಕೋದು.
ಬೆಳಗ್ಗೆ ಒಂದು ಲೀಟ್ರ್ ಹಾಲು, ಒಂದೆರಡು ಮೊಟ್ಟೆ, ಎಲ್ಲವಕ್ಕೂ ಎಲ್ಲವಕ್ಕೂ ಒಂದು ಲೀಟ್ರ್ ಹಾಲು, ಒಂದು ಎರಡು ಮೊಟ್ಟೆ ಡೈಲಿ.
ಎಲ್ಲ ಎಲ್ಲ ಕುರಿಗಳಿಗೂ ಒಂದು ಲೀಟ್ರ್.
ಸಂಜೆನೇ ನಾವು ಮೇಯ್ಸೋದಣ್ಣ. ನಾವು ಆಗ ಡೇ ಟೈಮಾಗ ಏನೂ ಮೇಯ್ಸಲ್ಲ. ಆ ಬೆಳಿಗ್ಗೆ ಹಾಲಾಗಿ ಕೈ ಬಿಡ್ತೀವಿ. ಸಂಜೆ ಮಾತ್ರ ಹುಲ್ಲು ಕಾಳು ಸಂಜೆನೇ.
ನಾ ಹೇಳ್ರಣ್ಣ, ಈ ಕುರಿ ಎಷ್ಟು ಸ್ಪೀಡ್ ಇದೆ ಕಣದಲ್ಲಿ?
ಅಣ್ಣ ಇದು ಸ್ಲೋ ಆಗಿ ಸ್ಟಾರ್ಟ್ ಮಾಡ್ಕೊಂತ ನನ್ನ ಆಟನ. ಒಂದು ಸರಿ ನಿಂತ್ಕಂತಪ್ಪ ಅಂತಂದರೆ ಯಾವುದೇ ಕಾರಣಕ್ಕೂ ಓಡೋಗಲ್ಲ. ಮತ್ತು ಫಸ್ಟ್ ರೌಂಡು ಸೆಕೆಂಡ್ ರೌಂಡು ಸ್ವಲ್ಪ ಸ್ಲೋನೇ. ನಿಂತ್ಕಂತು ಅಂತಂದರೆ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಣ್ಣ ಕಣನ. ಹಾಗೆ ಕಣ ಅದೇ ಆಕತಿ
ಹಿಂಗೆ ಕಣದಲ್ಲಿ ಉಪವಾಸನ ಇಡ್ತಾರೆ, ಹೆಂಗೆ ಹೆಂಗೆ ಫುಲ್ ಫೀಡ್ ಮಾಡ್ತಾರೆ?
ಅಣ್ಣ. ಕಣಕ್ಕೆ ಹಾಕೋಕ್ಕಿಂತ ಮುಂಚೆ ಒಂದು ಮೂರು ದಿವಸ ಹಾಲು ಕಾಳು ಅಷ್ಟೇ ತಪ್ಪಿಸ್ತೀವಿ ಅಣ್ಣ. ಹುಲ್ಲು ಮಾತ್ರ ತಿನ್ನಿಸ್ತೀವಿ, ಹಾಲು ಕಾಳು ಒಂದು ತಪ್ಪಿಸ್ತೀವಿ. ಅಲ್ಲಿವರೆಗೂ ಕಂಟಿನ್ಯೂ ವಾಕು ರನ್ನು ಇದ್ದೇ ಇರ್ತೈತಿ ಕಣದವರೆಗೂ. ಕಣ ಇನ್ನೇ ನಾಳೆ ಐತೆ ಅಂದಾಗ ಅಲ್ಲಿ ಅವಾಗ ಬಿಡ್ತೀವಿ ನಾವು, ಒಂದೆರಡು ದಿವಸ ಬಿಟ್ಟು ಬಿಡ್ತೀವಿ.
ಈಗ ಈಗ ಚೆನ್ನಾಗಿ ಊಟ ಮಾಡಿದರೆ ಸ್ಪೀಡ್ ಕಮ್ಮಿ ಆಗುತ್ತಂತಲ್ಲ.
ಹಾಂ, ಚೆನ್ನಾಗಿ ಊಟ ಮಾಡಿ ಊಟ ಈಗ ತಿನ್ನಿಸ್ಬಿಟ್ರೆ ಅವಕ್ಕೇನು ಇರಲ್ಲ ಅಣ್ಣ, ಆಟ ಆಡ್ಬೇಕಂತಂದು ಏನು ಮ ಇರಲ್ಲ. ಈಗ ಸ್ವಲ್ಪ ಉಪವಾಸ ಹಾಕ್ಬಿಟ್ರಪ್ಪ ಅಂತಂದ್ರೆ ಅವಕ್ಕೆ ಸಿಟ್ಟಿರ್ತೈತಿ
ಸ್ವಲ್ಪ ಸಿಟ್ಟು ಇರ್ತದೆ.
ಎಷ್ಟು ಹೊಡ್ತಕ್ಕಿದೆ ಟಾರ್ಗೆಟ್ ಏನು?
ಅಣ್ಣ. ಆಡ್ತತಣ್ಣ, ಟಾರ್ಗೆಟ್ ಐತೆ ಮರಿ ಇದು. ಅದು ಒಂದು ಐವತ್ತು ಹೊಡ್ತ ಅರವತ್ತು ಹೊಡ್ತ ಆದ್ರೂ ಟಾರ್ಗೆಟ್ ಮಾಡ ಸಿಂಗಲ್ ಮರಿಗೆ.
ಒಂದು ಐವತ್ತು ಅರವತ್ತು ವರ್ಷ ಸಿಂಗಲ್ ಮರಿ.
ಹಾಂ
ಹಾಂ, ಈ ಕುರಿ ಎಷ್ಟು ಅಲ್ಲಿಗೆ?
ಅಣ್ಣ, ಇದು ಎಂಟಲ್ಲಾಗ ಐತಣ್ಣ. ಇದನ್ನು ಇದು ಎಂಟಲ್ಲಿ ಬಂದು ಈಗ ಒಂದು ವರ್ಷ ಆಗೈತಣ್ಣ ಇದು ಕುರಿ.
ಈ ಕುರಿ
ಅದಷ್ಟಣ್ಣ. ಈಗ ಇದು ಎಂಟಲ್ಲಿ ಬಂದಲ್ಲ ಒಂದೂವರೆ ವರ್ಷ ಆಗೈತಿ ಇದು. ಇದು ಇದ್ರದ್ದು ಸ್ಪೀಡ್ ಆಟ ಅಣ್ಣ, ಇದು ನಿಂತ್ಕೊಂಡು ಆಡಲ್ಲ, ಇದು ಶೂಟು ಶೂಟ್ ಬಂದು ಹೊಡಿತೈತಿ ಇದು ಸ್ಪೀಡು. ಇದು ನಾನು ನೋಡೋಕೆ ಸಣ್ಣ ಸೈಜ್ ಇರ್ಬೋದು, ಭಾರಿ ಆಟ ಇದ್ರದ್ದು. ಇದನ್ನು ಆಟ ಇಷ್ಟ ಆಗೇ ನಾವು ತಗೊಂಡಿರೋದು ಇದನ್ನು. ಭಾರಿ ಚೆನ್ನಾಗಿ ಆಡ್ತತಣ್ಣ ಇದು. ಕಣ ಆಗ್ಲಿಲ್ದ್ರೆ ಏನಾಗಬೇಕೈತಣ್ಣ, ಕಣ್ಣಿಗೆ ಮನೋರಂಜನೆ ಕೊಡ್ತೈತೆ ನೋಡೋಣ ಆಟ, ಅಷ್ಟು ಚೆನ್ನಾಗಿ ಆಡ್ತೈತೆ ಕುರಿ ಇದು. ಬರ ಎಷ್ಟೇ ಸ್ಪೀಡಾಗಿ ಬರಲಣ್ಣ ಆಪೋಸಿಟ್ ಕುರಿ, ಎಷ್ಟೇ ಸ್ಪೀಡಾಗಿ ಬಂದ್ರೂ ನಿಂತ್ಕೊಂಡು ಆಡ್ತತಣ್ಣ. ಎತ್ಲಾಗ ಓಡೋಕೆ ಅತ್ಲಾಗ ಇತ್ಲಾಗ ನೋಡೋದೇ ಇಲ್ಲ, ಕುರಿ ನಿಂತ್ಕೊಂಡು ಶೂಟು ಶೂಟ್ ಹೊಡಿತೈತಿ, ಓಡೋಗಲ್ಲ. ಕುರಿ ನಿಂತ್ಕಂತವಪ್ಪ ಅಂತಂದ್ರೆ ಇದು ಹಂಗೆ ಹೋಗತ್ತಣ್ಣ, ಸ್ಪೀಡಾಗಿ ಹೋಗಿ ಹೊಡಿತೈತಿ. ಇದು ನಿಂತ್ಕೊಂಡು ಹೊಡೆಯೋದು ಅದೆಲ್ಲ ಏನಿಲ್ಲ. ಕುರಿ ನಿಂತವಪ್ಪ ಅಂತಂತಂದ್ರೆ ಇದೇ ಹೋಗಿ ಹೊಡಿತತಣ್ಣ. ಹೊಡೆತಗಳು ಮಾತ್ರ ಒಳ್ಳೆ ಟೈಟ್ ಹೊಡ್ತಾನೆ ಹೊಡಿತತಣ್ಣ. ಟಾರ್ಗೆಟ್ ಐತಣ್ಣ ಇದು. ಮೊನ್ನೆ ಮೊನ್ನೆನೇ ಒಂದು ಇಲ್ಲಿ ಮೊನ್ನೆ ನಡೆದ davanagere ಕಣದಾಗೆ ಒಂದು ಇನ್ನೂರು ಹೊಡ್ತಾ ಆಡಿ ಫಸ್ಟ್ ಆಗೈತಿ. ಈ ಒಂದು ಕುರಿ ಅವು ಎಷ್ಟು ನೂರು ಹೊಡ್ತಾ ಆಡಿದ್ರು ಆಡೋ ಕೆಪಾಸಿಟಿ ಐತಣ್ಣ ಈ ಕುರಿಗೆ.
ಇದು ನಮ್ದು ಗಿಡ್ಡ ಐತದ ಅಣ್ಣ, ಅಲ್ಲಿ ಫೋರ್ತ್ ರೌಂಡಾಗ ನಮ್ಮ ಗಿಡ್ಡಗೆ ಬಿದ್ದಿತ್ತಿದು. ನಮ್ಮ ಗಿಡ್ಡಗೆ ಒಂದು ಎಂಟು ಹೊಡ್ತಾ ಆಡೈತಣ್ಣ ನಮ್ಮ ಗಿಡ್ಡ. ಅದನ್ನೇನು ಓಡೋಕೆ ಬಿಟ್ಟಿಲ್ಲ ಅಣ್ಣ ನಾವು, ಇದ್ರ ಕಾಲಡಿಗೆ ಬಿದ್ದುಬಿಡ್ತದು, ಅಲ್ಲಿ ಬಾಯಿಗೆ ರಕ್ತ ಬಂತಂದು ಹಿಡ್ಕೊಂಡಿವಿ ನಾವು. ಅದಾಗಿ ಮೇಲೆ ನಮ್ಮ ಕುರಿ ಆಗಿ ಮೇಲೆ ಎರಡು ಎರಡು ರೌಂಡ ಒಳಗೆ ಹೆಚ್ಚು ಕಮ್ಮಿ ಒಂದು ಎಂಬತ್ತು ಹೊಡ್ತಾಡ್ ಕಣ ಆಗೈತೆ ನೋಡೋಣ ಅದು. ಸರಿ, ಲಿವರ್ ಟಾನಿಕ್ ಅಂತ ಬರ್ತತ್ತಣ್ಣ, ಲಿವರ್ ಟಾಸ್ ಅಂತಂದು ಹೇಳ್ಬಿಟ್ಟು ವಾರಕ್ಕೊಂದ್ಸರಿ ಹಾಕ್ತಿರ್ತೀವಿ. ಅದನ್ನ ಹಾಕಿದರೆ ಒಳ್ಳೆ ಡೈಜೆಷನ್ನು, ಲಿವರಿಗೆ ಒಳ್ಳೇದಣ್ಣ. ಅದನ್ನ ನಂತರ ಹಾಕ್ತಿರ್ತೀವಿ. ಅದನ್ನ ಬಿಟ್ಟರೆ ಇನ್ನೊಂದು ವಿಟಕಾನ್ ಅಂತಂದು ಐತಣ್ಣ, ಅದು ಕುರಿನ ಒಳ್ಳೆ ಮೇವಿಗೆ ಚೆನ್ನಾಗಿ ಮೇವು ಚೆನ್ನಾಗಿ ತಿಂತಾವು, ಮಿಂಚ್ತಾವಣ್ಣ ಕುರಿ ಹಾಕಿದರೆ ಒಂದೇ ತಿಂಗ್ಳಾಗ ಕುರಿ ಚೇಂಜ್ ಆಗ್ಬಿಡ್ತಾವು. ಅದೇ ಅಷ್ಟೇ ಚೆನ್ನಾಗಿ ಮೇಯ್ತಾವಣ್ಣ ಕುರಿ, ಅದನ್ನೊಂದು ಹಾಕ್ತೀವಿ. ಆಮೇಲೆ ಯಾವಾಗ ಕುರಿ ತಗೊಂಡ್ರೂ ನಾವು ಫಸ್ಟ್ ಒಂದು ವ್ಯಾಕ್ಸಿನ್ ಮಾಡಿಸ್ತೀವಿ. ಜಂತು ಮೇನ್ ಜಂತಿಂದ ಹಾಕ್ಬೇಕಣ್ಣ. ಅಲ್ಲಿ ಬೇರೆ ಹತ್ರಕ್ಕೆ ಚೆನ್ನಾಗಿ ಹಾಕೊಂಡು ಹೆಂಗೆ ನೋಡ್ಕೊಂಡಿರ್ತಾರೋ ಗೊತ್ತಿರಲ್ಲ ನಮಗೆ, ನೋಡಿರಲ್ಲ. ನಮ್ಮ ಹತ್ರ ಬಂದ ತಕ್ಷಣ ನಾವು ಫಸ್ಟ್ ಮಾಡೋದೇ ಜಂತಿಂದ ಟಾನಿಕ್ ಹಾಕ್ಬಿಡ್ತೀವಣ್ಣ. ಜಂತಿನ ಟಾನಿಕ್ ಹಾಕಿ ನಮ್ಮ ನೆಕ್ಸ್ಟ್ ನಾವೇನು ಮಾಮೂಲಿ ನಮ್ಮ ಕುರಿಗಳಿಗೆ ಏನು ಫುಡ್ಗಳನ್ನ ಕೊಡ್ತೀವೋ ಅದೇ ಥರ ಫುಡ್ ಕೊಟ್ಕೊಂತ ಬರ್ತೀವಿ. ನಾವು ತಗೊಂಬಂದು ಮೂರು ದಿವಸ ನಾವು ಯಾವ ಅವಕ್ಕೆ ತಿನ್ಸೋದು ಗಿನ್ಸೋದು ಏನು ಮಾಡೋಕೆ ಹೋಗಲ್ಲ ಅಣ್ಣ. ಮೂರು ದಿವಸ ನಮಗೆ ಸೆಟ್ ಆಗ್ಬೇಕಣ್ಣ ಅವು. ಟಾನಿಕ್ ಎಲ್ಲ ಹಾಕಿ ಅವೆಲ್ಲ ಜಂತಿಂದೆಲ್ಲ ಟಾನಿಕ್ಗಳು ಹಾಕಿ ಅದಾಗಿ ಮೇಲೆ ನಾವು ಹಾಲು ಕಾಳು ಹುಲ್ಲು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ನಾವು. ಅಣ್ಣ ನಾರ್ಮಲ್ ಕುರಿ ಅವೇ ಹಾಕಿ ಹಾಕಿ ಮೇವು ತಿಂದು ಇರ್ತಾವಣ್ಣ ಅವು, ಅಷ್ಟಕ್ಕೊಂದು ಸ್ಟ್ರೆಂತಲ್ಲಿ ಇರಲ್ಲ. ಇವನಾದ್ರಾಗಲಿ ನಾವು ಕಾಳಜಿಯಿಂದ ನೋಡ್ಕೊಂತಿರ್ತೀವಿ. ಅವಕ್ಕೆ ಇಶ್ ಯಾವ ಟೈಮಿಗೆ ಏನು ಕೊಡ್ಬೇಕು, ಎಷ್ಟು ಕೊಡ್ಬೇಕು ಅನ್ನೋದು ಇರ್ತದೆ ನಮ್ಮ ತಲೆಗೆ. ಅಷ್ಟು ಕೊಟ್ಟು ನಾವು ಕ್ಲೀನಾಗಿ ಇಟ್ಕೊಂಡಿರ್ತೀವಣ್ಣ. ಇವನಾದ್ರಾಗ ರನ್ನು ವಾಕ್ ಎಲ್ಲ ಮಾಡಿಸ್ತೀವಣ್ಣ, ಸ್ಟ್ರೆಂತ್ ಚೆನ್ನಾಗಿರ್ತಾವು. ಈಗ ಹಾಕಿ ಅವು ನಾರ್ಮಲ್ ಕುರಿಗಳಿಗಾದ್ರೆ ಏನಿರಲ್ಲ, ಅವು ಸುಮ್ಮ ತಿನ್ಬೇಕು ಇರ್ಬೇಕಷ್ಟೇ. ಅವು ಎಷ್ಟು ಬೇಕು ಅಷ್ಟೇ ತಿಂತಿರ್ತಾವು. ಇವು ಹಂಗಲ್ಲ, ನಾವು ಅವಕ್ಕೆ ತಾಕತ್ತು ಬರೋವರೆಗೂ ಕರೆಕ್ಟಾಗಿ ತಿನ್ನಿಸ್ತಿರ್ತೀವಿ, ಒಂದೇ ಮಟ್ಟದಲ್ಲಿ ಮೇಂಟೈನ್ ಮಾಡ್ತಿರ್ತೀವಿ ಫುಡ್ಡನ್ನ.
ಐತಣ್ಣ, ಈಗ ನಾರ್ಮಲ್ ನಾವು ಹೋಗ್ತೀವಲ್ಲ ಕುರಿಗಳು ನೋಡಕ್ಕೆ, ನಾವೀಗ ಆ, ಏನಂದ್ರೆ ಒಂದ್ ಇಪ್ಪತ್ತು ಸಾವಿರ ಕೊಡ್ಬೋದು ಆ ಥರ ಥಿಂಕ್ ಮಾಡ್ತಿರ್ತೀವಿ. ನೀವೀಗ ಲಕ್ಷ ಲಕ್ಷ ಈ ಕುರಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಲ್ಲ, ಹೆಂಗೆ ಏನು ಅಂತ?
ಅಣ್ಣ ನಾರ್ಮಲ್ ಕುರಿಗಳಿಗೆ ಅವು ನಾರ್ಮಲ್ ಅಣ್ಣ, ಅವು ಕಣಕ್ಕಂತಂದೇ ಇರಲ್ಲ, ಅವೆಲ್ಲ ಊಟಕ್ಕೆ ಕಡ್ಕೊಂಡು ತಿನ್ನವು ಅವು. ಅವಕ್ಕೆ ನಾವು ತೂಕದ ಲೆಕ್ಕನೇ ಮ ನೋಡಿ ತಗೊಂತೀವಿ ಕುರಿಗಳ್ನಾದ್ರೆ. ಇವು ಹಂಗಲ್ಲ ಅಣ್ಣ, ಇವು ಕಣದಾಗೆ ಚೆನ್ನಾಗಿ ಆಡಿರ್ತಾವು. ಮೇನು ಟಾರ್ಗೆಟ್ಟು ಕುರಿ ಚೆನ್ನಾಗಿ ಆಡಿರ್ತಾವು. ಹಂಗಾಗಿ ಇವು ಆಟ ಆಡಿರೋದ್ರಿಂದ ಕಣಗಳಾಗೆ ಒಳ್ಳೆ ಹೆಸರಾಗಿರ್ತಾವಣ್ಣ ಇವು. ಈ ಕುರಿ ಒಂದು ಕಣದಾಗ ಆಡ್ತು ಅಂತಂದರೆ ನೀನು ಯಾ ಎಷ್ಟೇ ಜನನಾರ ಈ ಬೇರೆ ಕಣದಾಗ ಹೋಗಿ ನೋಡಿದ್ರೈತಲ್ಲ, ಈ ಕುರಿ ಬಂದತಿ, ಹನುಮಾನ್ ಕಾಳಿ ಬಂದತಿ, ಹನುಮಾನ್ ಕಾಳಿ ಬಂದತಿ ಅಂತಂತಂದು ಜನಗಳು ಮಾತಾಡ್ತಿರ್ತಾರೆ. ಆ ಮಾತು ಏನು ಅಂತಂತಂದ್ರೆ ಅವುಗಳಿದ್ದಾನೆ ಇವು ರೇಟ್ ಜಾಸ್ತಿ ಆಕಾವು.
ಕುರಿಗಳದ ಕುರಿದು ಈಗ ಅಷ್ಟು ಕ್ರೇಜ್ ಐತಿ, ನಡೀತೈತಿ ಇವಾಗ, ಅದಕ್ಕೆ ಏನ್ ಹೇಳ್ತೀರ?
ಹಾಂ, ಕುರಿ ಕ್ರೇಜ್ ಅಣ್ಣ ಅದು ಹಂಗೆ ಅಣ್ಣ, ಒಂದು ಸರಿ ಬೀಳೋವರೆಗೂ ಅಷ್ಟೇ ಅಣ್ಣ. ಅದು ಕ್ರೇಜಿಗೆ ಬಿದ್ವಪ್ಪ ಅಂತಂತಂದ್ರೆ ಅದರಿಂದ ಹೊರ ಬರೋಕ್ಕಾಗಲ್ಲ. ಅದು ಮೇನು ಕ್ರೇಜ್ ಇಟ್ಕೊಂಡಿರ್ಬೇಕು, ವೈಷಮ್ಯ ಬೆಳೆಸ್ಕೋಬಾರ್ದಷ್ಟೇ.
ಈ ಕುರಿಗಳು ಹುಚ್ಚು ಏನಂತಂದರೆ, ಈಗ ನಾವು ಬೆಳಗ್ಗೆ ತಿಂಡಿ ತಿಂತೀವೋ ಇಲ್ಲ ಗೊತ್ತಿಲ್ಲ, ಮಲ್ಕೊಂತೀವೋ ಇಲ್ಲ ಗೊತ್ತಿಲ್ಲ, ಅವಕ್ಕೆ ಟೈಮ್ ಟು ಟೈಮ್ ಬೆಳಗ್ಗೆ ಐದು ಗಂಟೆಗೆ ಎದ್ದು ಬಂದು ನಾವು ವಾಕ್ ಮಾಡಿಸಿ ಬೆಳಗ್ಗೆ ಹಾಲು ಹಾಕಿ ಅವಕ್ಕೆಲ್ಲ ಚಾಕ್ರಿ ಮಾಡೋದು ನೋಡಿದರೆ ನಮ್ಮ ಮನೆ ಬೈತಾರೆ, ನೀನು ನಿನಗೆ ತಿಂದ್ರೆ ನೀನಾರ ದಪ್ಪ ಹಾಕಿ ಅವ್ನು ಮಾಡ್ತೀಯಲ್ಲ ಅಂತ ಅಂತಾರೆ. ಅದೊಂಥರ ಹುಚ್ಚು, ಅದು ಬಿಡೋಕ್ಕಾಗಲ್ಲ ಅದನ್ನು.
ನಮ್ಗೆ ರಾತ್ರಿ ಮಲಗಿದ್ರು ಯೋಚನೆ ಬರ್ತಿರ್ತದೆ, ಕುರಿ ಏನು ಮಾಡ್ತಾಯಿತ್ತು, ಮಕಂಡಿರ್ತಲ್ಲ, ಹುಷಾರಿಲ್ದಾಗಂತೂ ನಡುಗ್ ಬರ್ತಿರ್ತದೆ ಒಂದ್ಸರಿ ಕುರಿಗಳು ನೋಡ್ಬಿಟ್ರೆ. ಭಾಳ ಹುಚ್ಚು ಅಂದರೆ ಭಾಳ ಹುಚ್ಚು ಕುರಿದು, ಬಿಟ್ಟು ಹೋಗೋಕ್ಕಾಗಲ್ಲ. ಬೇಕಾದ್ರೆ ಅಕಸ್ಮಾತ್ ಪ್ರೀತಿಸಿದ ಹುಡುಗಿಯರು ಬಿಟ್ಟು ಆಡಾಡ್ಬೋದು, ಕುರಿಗಳ್ನ ಬಿಟ್ಟು ಇರೋಕ್ಕಾಗಲ್ಲ. ಈ ಕುರಿ ಒಂದು ಕುರಿ ಆಡ್ತೈತಿ ಅಂತ, ಒಳ್ಳೆ ಕುರಿ ಆಡ್ತೈತಿ ಅಂದರೆ ಜನ ಜೊತೆ ಭಾಳ ಜನ ಫಾಲೋವರ್ಸ್ ಭಾಳ ಜನ ಇರ್ತಾರೆ. ಅದೇ ಥರ ಅದನ್ನ ಹಾಳು ಮಾಡ್ಬೇಕಂತನೂ ಫಾಲೋವರ್ಸ್ ಅದ್ರಾಗೆ ಇರ್ತ ಅದ್ರಾಗೆ ಇರ್ತಾರೆ. ಅದು ಓಡೋದ್ರೆ ಖುಷಿ ಪಡೋರು ಇರ್ತಾರೆ, ಗೆದ್ದರೆ ಖುಷಿ ಪಡೋರು ಇರ್ತಾರೆ. ಅದಂಗಾಗಿ ಏನಕ್ಕತ್ತಪ್ಪ ಅಂದರೆ ಕುರಿ ಆಡ್ತಾನೆ ಇದ್ದರೆ ಬೆಲೆ ಜಾಸ್ತಿ ಅದಕ್ಕೆ. ಒಂದು ಸರಿ ಕಣದಾಗ ಏನಾರು ಓಡೋತಂದರೆ ಅದಕ್ಕೆ ಆಟೋಮೆಟಿಕಲಿ ಎಲ್ಲ ಆಪೋಸಿಟ್ ಹುಡ್ಕೊಂಡು ಬಿಡ್ತಾರೆ. ಅದನ್ನ ಓಡಿಸ್ಬೇಕಂತಲೇ ಭಾಳ ಜನ ಕಾಯ್ತಿರ್ತಾರೆ. ಹಂಗಾಗಿ ದ್ವೇಷಗಳು ಬೆಳ್ಕೊಂತ ಹೋಗ್ತೈತೆ. ಈಗ ನಮ್ಮ ಕುರಿ ಗೆಲ್ತಾ ಅದಕ್ಕೆ ಓಡಿಸ್ಬೇಕಂತ ಭಾಳ ಜನ ಕಾಯ್ತಿರ್ತಾರೆ. ಅದಕ್ಕೆ ನಾವು ಖುಷಿ ಪಡೋರ್ಕಿಂತ ಓಡಿಸ್ಬೇಕನ್ನೋ ಕಾಯೋರೆ ಭಾಳ ಜನ. ನಾವು ಮನುಷ್ಯರು ನಾವು ನಾವು ಚೆನ್ನಾಗಿರ್ಬೇಕು ಯಾವಾಗಲೂ. ಆ ಕುರಿ ಇವತ್ತು ಇರುತ್ತೆ, ನಾಳೆ ಹೋಗುತ್ತೆ ಅದು. ನಾವು ಚೆನ್ನಾಗಿದ್ದರೆ ಇನ್ನೂ ಅಂಥ ಹತ್ತು ಕುರಿ ಬಂದು ಸಾಕ್ಬೋದು. ಸುಮ್ಮನೆ ಜಗಳ ವೈಷಮ್ಯ ಮಾಡ್ಕೊತ ಹೋದರೆ, ಒಂದಕ್ಕೊಂದು ಮಾಡ್ಕೊತ ಹೋದರೆ ಯಾರೂ ಜೀವನ ಮಾಡೋಕ್ಕಾಗಲ್ಲ. ಸುಮ್ಮನೆ ಜಗಳ ಗಲಾಟೆ, ನಮ್ಮಿಂದ ಮನೆಯವರಿಗೂ ತೊಂದರೆ. ಮತ್ತು ನೆಕ್ಸ್ಟು ಈಗ ಒಂದು ಟೂರ್ನಿಮೆಂಟ್ನಾಗ ಜಗಳ ಆಯ್ತಂದರೆ ನೆಕ್ಸ್ಟ್ ಆ ಟೂರ್ನಿಮೆಂಟ್ ನಡೆಯೋಕ್ಕೆ ಪೊಲೀಸ್ನವ್ರು ಕಾಟ ಹಾಕತ್ತೆ. ಅವಾಗ ಜಗಳ ಮಾಡ್ತಾರೆ, ಪರ್ಮಿಷನ್ ಕೊಡಲ್ಲ. ಅವಾಗ ಕುರಿ ಕಟ್ತಾರಲ್ಲ, ಸುಮ್ಮನೆ ಲಾಸ್ ಆಗ್ಬಿಡ್ತವ್ರಿ. ಕಟ್ಟಿ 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 ಸುಮ್ಮನೆ ಏಸಿ ಇಟ್ಕೊಂಡು ಏನು ಉಪಯೋಗ ಇಲ್ದಂಗೆ ಆಗ್ಬಿಡ್ತವ್ರಿಗೆ.
ಎಲ್ಲ ನಿಮಗೆ ಕುರಿ ಹುಚ್ಚು ಯಾವಾಗಿಂದ ಬಂತು ಏನು?
ನಮಗೆ ಕುರಿ ಹುಚ್ಚು ಬಂದುಬಿಟ್ಟು ಈಗ ಹೆಚ್ಚು ಕಡಿಮೆ ಒಂದು ಏಳರಿಂದ ಎಂಟು ವರ್ಷ ಆಗೈತಣ್ಣ. ನಾವು ಫಸ್ಟ್ ಕಟ್ಟಿದ ಕುರಿ ಅಣ್ಣ, ನಾವು ನಮ್ಮ ಫ್ರೆಂಡ್ಶಿಪ್ ಸರ್ಕಲಲ್ಲಿ ಒಂದು ಕುರಿ ಕಟ್ಟಿದ್ವಿ ಬಿಳಿಗಾಲ ಅಂತ. ಆ ಕುರಿ ಹೆಸರು ಬಂದುಬಿಟ್ಟು ದುರ್ಗಾದೇವಿ ರಾಣ ಅಂತ ಆಡಿಸಿದ್ವಿ ಅಣ್ಣ. ನಾನು ನಂದೇ ಕುರಿ ಅಣ್ಣ, ಇಬ್ಬರು ಪಾರ್ಟ್ನರ್ ಮೇಲೆ ತಂದಿದ್ವಿ. ಆ ಕುರಿಯಿಂದನೇ ನನಗೆ ಕುರಿ ಹುಚ್ಚಣ್ಣ ಹತ್ತಿದ್ದು. ಅದು ನಮ್ಮ ಹತ್ರ ಬಂದುಬಿಟ್ಟು ನಾವು ಕಣಕ್ಕೆ ಹಾಕ್ತಿದ್ವಿ ಅಣ್ಣ, ಕಣದಲ್ಲಿ ಕುರಿ ಆಡ್ತಿದ್ದಿಲ್ಲ. ಯಾವ ಕಣಕ್ಕೆ ಹಾಕಿದ್ರೆ ಓಡಾಗದಣ್ಣ. ಕಣ ಆಗಿರೋ ಕುರಿ ತಗೊಂಬಂದು ಹೊರ ಬಿಟ್ಟರೆ ಆ ಕುರಿಗೆ ಮೂರಿಂದ ನಾಲ್ಕು ಕೊಡ್ತು ಕುಡಿಯೋದಣ್ಣ. ಇದು ಮಾಡ್ತೀವಣ್ಣ, ಅದನ್ನೇ ದ್ವೇಷ ಮಾಡಕ್ಕೆ ಹೋಗ್ಬಾರ್ದು. ಕುರಿ ಇವತ್ತು ಇರ್ತದಣ್ಣ ಒಕ್ಕತಿ, ಅದು ಮನುಷ್ಯರು ಅರ್ಥ ಮಾಡ್ಕಂಡು ಕುರಿ ಮೇಲೆ ದ್ವೇಷ ಮಾಡಲಿಲ್ಲಂಗೆ, ಜನಗಳ ಮೇಲೆ ದ್ವೇಷ ಮಾಡಲಿಲ್ಲಂಗೆ ಕುರಿ ಫೀಲ್ಡ್ನ ಮುಂದೆ ಬೆಳೆಸ್ಕೊಂತ ಹೋಗ್ಬೇಕಣ್ಣ. ಅದನ್ನೇ ಜಿದ್ದು ಬೆಳೆಸ್ಕೊಂತ ಹೋದ್ರೆ ಗಲಾಟೆ ಆಗ್ತಾವು. ಸುಮ್ಮನೆ ಸಣ್ಣದಾಗಿ ಸಮಸ್ಯೆ ಇದ್ದಿದ್ದ ದೊಡ್ಡದಾಗಿ ಆಗ್ಬಿಡ್ತದಣ್ಣ. ಅದನ್ನ ಹೇಳಕ್ಕೆ ಇಷ್ಟಪಡ್ತೀವಿ. ಕುರಿ ಫೀಲ್ಡ್ನ ಕುರಿ ಫೀಲ್ಡ್ ಥರನೇ ನೋಡ್ಕೊಂಡು ಹೋಗ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಅಣ್ಣ.
ನಿಟ್ಟೊಳಗೆ ಕುರಿ ಕ್ರೇಜ್ ಸ್ವಲ್ಪ ಕಡಿಮೆನೇ ಇತ್ತು. ಕುರಿಗಳು ಕಟ್ತಿದ್ದಂದ್ರೆ ಒಂದು ನಾಲ್ಕೈದು ಮನ್ಯಾಗ ಕಟ್ತಿದ್ವಿ. ಅವಾಗಿಂದ ಕ್ರೇಜ್ ಈಗ ಜಾಸ್ತಿ ಆಗಿದೆ. ಅಂದ್ರೆ ಹಳೇದು ಫಸ್ಟಿಗೆ ಕರಮ್ಮನ ಜಾತ್ರೆ ವರ್ಷ ವರ್ಷ ಮಾಡ್ಕೊಂತ ಐದು ವರ್ಷಕ್ಕೆ ಒಂದ್ಸರಿ ಮಾಡ್ಕೊಂತ ಬರ್ತಿದ್ರು. ಅದರಲ್ಲೇ tagaru kaalaga ಅಂತ ಸ್ಟಾರ್ಟ್ ಮಾಡಿದ್ದು ನಮ್ಮ ಮಾವರು, ನಮ್ಮ ಇನ್ನೊಬ್ಬರು ಮತ್ಕರ್ ಮಾವರು ಅವ್ರು ಅದಾರೆ. ಅಲ್ಲಿದ್ದ ಅವರಿಂದ ಸ್ಟಾರ್ಟ್ ಮಾಡಿದ್ದು ಇವತ್ತಿಗೂ ಕಂಟಿನ್ಯೂ ನಿಟ್ಟೊಳಗೆ ಟೂರ್ನಿಮೆಂಟ್ ನಡಿಬೇಕಂದ್ರೆ ಫಸ್ಟ್ ಬುನಾದಿ ಹಾಕಿದ್ದು ಅವರು. ಅಲ್ಲಿದ್ದ ಕಣಗಳು ನಡ್ಕೊಂತಾನೆ ಬಂದವು. ಈಗ ಇತ್ತೀಚೆಗೆ ಹೆಂಗಾಗ್ಬಿಟ್ಟದಂದ್ರೆ ಕುರಿ ಕ್ರೇಜು ಈಗ ಯಾರ ಮನೆ ಮುಂದೆ ಹೋದ್ರೆ ಕುರಿ ಕಟ್ಕೊಳಕ್ಕೆ ಹಚ್ಬಿಟ್ರೆ ಕಟ್ಲೆ ಒಳ್ಳೇದೇ. ಆದರೆ ಈಗ ಅದ್ರ ತಕ್ಕಂಗೆ ಕಣಗಳು ನಡೀತದವು. ಈಗ ಒಂದು ಸ್ವಲ್ಪ ಕುರಿಗೆ ಏನಂದರೆ ಮೊದಲಿಗೆ ಅಪರೂಪಕ್ಕೆ ಒಂದು ಕಣ ಇದ್ರೆ ಚೆನ್ನಾಗಿ ನಡೀತಿತ್ತು, ಚೆನ್ನಾಗಿ ಆಡಿಸ್ತಿದ್ರು. ಈಗ ಏನೋ ಎಲ್ಲೋದ್ರೂ ಗಲಾಟೆ ಕಣಗಳು ಆ ಥರ ಮಾಡಕ್ಕೆ ಹಚ್ಬಿಟ್ರೆ ಆದಷ್ಟು ಒಳ್ಳೆ ರೀತಿ ಕಣಗಳು ನಡೆಸ್ಬೇಕು, ಗಲಾಟೆ ಆಗಲಿಲ್ಲ ನೋಡ್ಕೊಬೇಕು. ಕುರಿಯರ್ದು ಇರ್ತೈತೆ ಅರ್ಧ ತಪ್ಪು, ಕಮಿಟರ್ ಏನು ಮಾಡಿರಲ್ಲ, ಕುರಿ ಕುರಿಯರ ಜಗಳ ಮಾಡ್ಕೊಂಡು ಕಣಗಳು ತೊಂದರೆ ಮಾಡ್ತಾ ಇದಾರೆ. ಅದನ್ನು ಸ್ವಲ್ಪ ಕುರಿಯರ ತಿಳ್ಕೊಂಡು ಆಡಿಸ್ಕೊಂಡು ಹೋದ್ರೆ ಚೆನ್ನಾಗಿರ್ತದೆ ಅಂತ ಹೇಳ್ತೀನಿ.
ಅಣ್ಣ, ಇದು ಕುರಿ ನೋಡಕ್ ಹೋಗ್ತಾರೆ ತಗೋಬೇಕಾ, ಅವ್ರಿಗೆ ಏನು ನೋಡಿ ತಗೋಬೇಕು, ಯಾವ ಕ್ವಾಲಿಟಿ ಇರಬೇಕು ಕುರಿಗಳಿಗೆ?
ಈಗ ಎಂಟಲ್ಲ ಕುರಿಗಳು ಸೆಲೆಕ್ಷನ್ ಮಾಡಿ ತಗೊಬೇಕಂದ್ರೆ ನಾವು ಫಸ್ಟು ಕುರಿ ತಲೆ ನೋಡ್ತೀವಿ, ಕೋಡ್ ನೋಡ್ತೀವಿ. ಮೇನು ಕೋಡಿಂದ ಸ್ವಲ್ಪ ಡ್ಯಾಮೇಜ್ ಇರ್ತವೆ ಕುರಿಗಳು, ಅಬ್ಸರ್ವ್ ಮಾಡಿ ನೋಡ್ತವೆ. ಏನೋ ಡ್ಯಾಮೇಜ್ ಇಲ್ಲ, ತಲೆ ಚೆನ್ನಾಗೈತೆ ಅಂದ್ರೆ ಸ್ವಲ್ಪ ಬಂಡವಾಳ ಹಾಕಕ್ಕೆ ನಾವು ಯೋಚನೆ ಮಾಡಲ್ಲ. ಸ್ವಲ್ಪ ಏನಾರ ಕೋಡಲ್ಲಿ ಇದರಲ್ಲಿ ಸ್ವಲ್ಪ ಡ್ಯಾಮೇಜ್ ಇದ್ರೆ ನಾವು ಕುರಿ ತಗೊಳಕ್ಕೆ ಸ್ವಲ್ಪ ಮನಸ್ಸು ಹಿಂದೆ ಮಾಡ್ತೀವಿ. ಅದರಲ್ಲಿ ಕುರಿ ಎತ್ತರ ಉದ್ದ ಹಂಗಿದ್ರೆ ಸ್ವಲ್ಪ ಏನು ಏ ಬಿಡು ಮುಂದೆ ಏನಾದರೂ ನಡೀತೈತೆ ಅನ್ನೋ ಲೆಕ್ಕ. ಇದು ಸ್ವಲ್ಪ ಸೈಜ್ ಕಮ್ಮಿ ಇದ್ರೆ ಯಾಕೆ ಇಷ್ಟು ಬಂಡವಾಳ ಹಾಕಿವಿ ಅಂದ್ರೆ ಆಟ ನಾವೇ ಕಣ್ಣಾರ ನೋಡಿವಿ, ಚೆನ್ನಾಗಿ ಆಡೈತೆ, ಮಂಡೈತಿ, ಕುರಿ ಟಾರ್ಗೆಟ್ ಐತೆ ಅನ್ನೋದು ಭರವಸೆ ಮೇಲೆ ಹಾಕಿವಿ. ನೋಡೋಣ ನೆಕ್ಸ್ಟ್ ಕಣದಲ್ಲಿ ಏನು ಮಾಡ್ತತೆ ಅನ್ನೋದು ನೋಡೋಣ. ನಮ್ಮ ಹತ್ರ ಒಂದು ಇನ್ನೊಂದು ಮಚ್ಚ ಅಂತ ಇತ್ತು, ನಾಲ್ಕೆಲ್ಲ ತಗೊಂಬಂದಿದ್ದು, ಅದ್ರದ್ದು ಫೋಟೋ ಇರಲಿಲ್ಲ. ಅದು ಈಗ ಹುಬ್ಳಿಯಲ್ಲಿದೆ. ಹುಬ್ಳಿಯರ ಬೇಕಾದ್ರೆ ಕೇಳಿ ನಮ್ಮ ಹತ್ರ ಕೊಟ್ರಿ ಅಂತ ಕುರಿ ಆರೆಲ್ಲ ಒಯ್ದಿದ್ರು. ಎಂಟಲ್ಲ ಕಡಿಯಿತು ಅಲ್ಲೂ ಕೊಟ್ಟಿದ್ವಿ ಕುರಿ ಅದನ್ನು. ಅದೀಗ ಅವ್ರ ಹತ್ರ ಹೋಗಿ ಮೇಲೆ ಮೂರ್ನಾಲ್ಕು ಗಣ ಬೈಕೆ ಫಸ್ಟ್ ಆಗಿದೆ. ಈಗ ಅವ್ರ ವಿಶ್ವಾಸಕ್ಕೆ ಕೊಟ್ಟಿವಿ, ಇರಲಿ ಕುರಿ ಚೆನ್ನಾಗಿ ಆಡಲಿ, ನಾವು ಖುಷಿ ಪಡ್ತೀವಿ. ಬೇರೆಯವ್ರು ಏನಂದ್ರೆ ನಮ್ಮ ಹತ್ರ ಕುರಿ ಹೋಗಿ ಕಣ ಹೊಡಿತು ಅಂತ ನೊಂದ್ಕೊಳೋರು ಇರ್ತಾರೆ, ನಾವಲ್ಲ. ಅವ್ರ ಹತ್ರ ಗೆದ್ದರೆ ನಮ್ಮ ಹತ್ರ ಗೆದ್ದಂಗೆ ಅಂತ ಖುಷಿ ಪಡೋರು ನಾವು. ಈಗ ಇದಕ್ಕೆ ಬಂಡವಾಳ ಹಾಕಿವಿ, ನೋಡೋಣ ದೇವ್ರ ದಯೆಯಿಂದ ಆಡಿದರೆ ಚೆನ್ನಾಗೆ ಆಡ್ತತೆ ಅನ್ನೋ ನಂಬಿಕೆ ಇದೆ, ನೋಡೋಣ.
ಇದು ಕುರಿ ತಗೋಬೇಕಾರೆ ಅಂದರೆ ಅಮಾವಾಸ್ಯೆ ಹುಟ್ಟಿದ್ರೆ ಕುರಿಗಳು ಚೆನ್ನಾಗಿರ್ತಾವು.
ಅದು ಹೇಳ್ತಾರೆ ಹಳುಬ್ರೆಲ್ಲ ಹಂಗೆ ಹೇಳ್ತಾರೆ, ಅಮಾವಾಸ್ಯೆ ಗುಟ್ಟಿ ಕುರಿ ಹಂಗೆ ಆಡ್ತಾವೆ ಹಿಂಗೆ ಆಡ್ತಾವೆ ಅಂತ. ಅದೇ ನಮಗೆ ನಂಬಿಕೆ ಇಲ್ಲ. ಕುರಿ ಜಾತಿ ಆಡೇ ಆಡ್ತತೆ, ಅದಕ್ಕೆ ನಾವು ಅದ್ರ ತಕ್ಕಂಗೆ ಪೋಷಕಾಂಶ ಕೊಡಬೇಕು, ನಮ್ದು ಸ್ಟಾರ್ ಚೆನ್ನಾಗಿರ್ಬೇಕು. ಈಗ ಇದು ಆಡ್ತದ ಕುರಿ ಅಂತ ನಮ್ಮ ಹತ್ರ ಆಡ್ಬೇಕು ಅನ್ನೋದಿಲ್ಲ. ನಮ್ಮ ಹತ್ರ ಆಡೋ ಆಡಲಿಲ್ಲ ಕುರಿಗಳು ಬೇರೆ ಹತ್ರ ಆಡಿದವು, ಆಡೋ ಕುರಿಗಳು ನಮ್ಮ ಹತ್ರ ಆಡಿಲ್ಲ. ಏನು ನೋಡೋಣ ಮುಂದೆ ಏನಾಗುತ್ತೋ ನೋಡೋಣ. ಇವತ್ತು ಇಂಟರ್ವ್ಯೂ ಮಾಡೋಕ್ಕಂತಾನೆ Rider Shera ಯೂಟ್ಯೂಬ್ ಚಾನಲ್ನವರು ಹಾಗೂ ಸೋಮುಸ್
ಸೋಮು
ಸೋಮು ಫಿಟ್ನೆಸ್
ಫಿಟ್ನೆಸ್ ಅವರು ಇಬ್ಬರು ಕೂಡ ಬಂದು ಇಂಟರ್ವ್ಯೂ ಮಾಡಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ ಹಾಗೂ ಧನ್ಯವಾದಗಳು ಅಂತ ಹೇಳ್ತಿದ್ದೀನಿ. ಹಾಗೂ ಇದನ್ನು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ, ಶೇರ್ ಮಾಡಿರಿ ಅಂತ ಕೇಳ್ಕೊಂತಿದ್ದೀನಿ.
ತುಂಬ ಖುಷಿಯಾಗುತ್ತೆ. ಇಲ್ಲಿ ಹನುಮಾನ್ ಕಾಳಿ ಗ್ರೂಪ್ನವರು ಭಾಳ ಸಪೋರ್ಟ್ ಮಾಡಿದ್ರು ಒಂದು ವೀಡಿಯೋಗೋಸ್ಕರ. ಸೊ ಅವರ ಒಂದು ಎಕ್ಸ್ಪೀರಿಯನ್ಸು ಎಲ್ಲ, ಅವರು ಹೆಂಗೆ ಕುರಿ ಹೆಂಗೆ ಸಾಕ್ತಾರೆ ಪ್ರತಿಯೊಂದನ್ನು ಭಾಳ ಚೆನ್ನಾಗಿ ನಮಗೆ ಹೇಳ್ಕೊಟ್ಟಿದ್ದಾರೆ, ನಿಮಗೂ ತಿಳಿಸ್ಕೊಟ್ಟಿದ್ದಾರೆ. ಸೊ ಇವರು ಒಂದು ಒಳ್ಳೆ ವಿಶಸ್ಸು, ಇವರು ಮುಂದೆ ಒಳ್ಳೊಳ್ಳೆ ಕಣಗಳು ಮಾಡಲಿ, ಒಳ್ಳೆ ಹೆಸರು ಮಾಡಲಿ ದಾವಣಗೆರೆಯಲ್ಲಿ. ದಾವಣಗೆರೆ ಒಂದು ದೊಡ್ಡ ಮಟ್ಟಕ್ಕೆ ಈ ಒಂದು ಕುರಿ ಕಾಳಗನ ಚೆನ್ನಾಗಿ ಬೆಳೆಸ್ಕೊಂಡು ಹೋಗಲಿ ಅಂತ ಕೇಳ್ಕೊಂತ thank you so much ಎಲ್ಲರಿಗೂ.
ನಾವು ಇದು ಹನುಮಾನ್ ಕಾಳಿ ಗ್ರೂಪ್ ನಿಟ್ಟುವಳ್ಳಿ ಈ ಇವತ್ತಿನ ದಿನ ಯೂಟ್ಯೂಬ್ ಚಾನಲ್ನಿಂದ Rider Shera ಮತ್ತು ನಾವು ಸೋಮು ಫಿಟ್ನೆಸ್ಸಿಂದ ಬಂದೀವಿ. ಇಲ್ಲಿ ಮೂರು ಕುರಿಗಳಿದ್ದಾವೆ. ಮೂರು ಕುರಿಗಳು ನೋಡಿ ತುಂಬ ಖುಷಿ ಆಯಿತು. ಇದೇ ರೀತಿ ಕುರಿ ಕಣ ಐತಲ್ಲ, ಇನ್ನೂ ಚೆನ್ನಾಗಿ ಬೆಳ್ಕಂತ ಹೋಗ್ಲಿ ಅಂತೇಳಿ ಸೋಮು ಫಿಟ್ನೆಸ್ ಮತ್ತು Rider Shera ಇಂದ ತುಂಬ ತುಂಬ ಹೃದಯದಿಂದ ಆಶಿಸ್ತೀವಿ.
ಆಶಿಸ್ತಿದ್ದೇವೆ.
ಮತ್ತು ಇನ್ನೊಂದು ಏನಂತಂದರೆ, ಸ್ಪೋರ್ಟ್ಸ್ನ ಸ್ಪೋರ್ಟ್ಸ್ ಥರನೇ ತಗೊಳ್ರಿ, ಇಲ್ಲಿ ದ್ವೇಷ ಅದು ಇದು ಏನು ಮಾಡಬೇಡ್ರಿ ಅಂತೇಳಿ ನನ್ನ ವೈಯಕ್ತಿಕವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಸೋಮು ಫಿಟ್ನೆಸ್ ಹಾಗೂ Rider Shera ಯೂಟ್ಯೂಬ್ ಚಾನಲ್ ಅವರಿಗೆ ಹನುಮಾನ್ ಕಾಳಿ ಗ್ರೂಪ್ ವತಿಯಿಂದ all the best. All the best.
All the best.
Rider Shera ಮತ್ತು ಸೋಮು ಫಿಟ್ನೆಸ್ ಅವ್ರ ಕಡೆಯಿಂದ ಹನುಮಾನ್ ಕಾಳಿ ಗ್ರೂಪ್ಗೆ ಆಲ್ the best ಹೇಳ್ತಾ ಮುಂದಿನ ಒಳ್ಳೊಳ್ಳೆ ಕಣಗಳಾಗಲಿ, ಒಳ್ಳೆ ಹೆಸರು ಮಾಡಲಿ ದಾವಣಗೆರೆಯಲ್ಲಿ ಅಂತ ಕೇಳ್ಕೊತೀನಿ. Thank you.
Thank you so much, thank you.